ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 10ನೇ ತರಗತಿಯ ವಿಜ್ಞಾನ ವಿಷಯದ ಸ್ಕೋರಿಂಗ್ ಪ್ಯಾಕೇಜ್ ಅಂದರೆ ಈಗ 80 ಔಟ್ ಆಫ್ ಮಾರ್ಕ್ಸನ್ನು ಯಾವ ರೀತಿ ತೆಗೆಯೋದು ಅಂತ ಹೇಳಿ ಈ ವಿಡಿಯೋಗಳಲ್ಲಿ ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಈಗ ಆಲ್ರೆಡಿ 3 ಪಾಠಗಳನ್ನು ನಾನು ಆ ಪ್ರತಿಯೊಂದು ಪಾಠಗಳಲ್ಲಿ ವೆಯ್ಟೇಜ್ ಎಷ್ಟಿದೆ ಮತ್ತು ಯಾವ ಎಲ್ಲ ಪ್ರಶ್ನೆಗಳನ್ನು ನೀವು ಕವರ್ ಮಾಡಿ ಓದ್ಕೋಬೇಕು ಅದನ್ನು ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ ಮಕ್ಕಳ. ಸೊ ಈ ವಿಡಿಯೋದಲ್ಲಿ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಪಾಠದಲ್ಲಿ ಬರುವಂತಹ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಮತ್ತು ಯಾವ ಕ್ವಶನ್ಸನ್ನು ಓದಬೇಕು, ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಬರ್ತೀನಿ. ಯಾರೆಲ್ಲ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಕಾರ್ಬನ್ ಮತ್ತು ಅದರ ಸಂಯುಕ್ತಗಳು ಈ ಪಾಠಕ್ಕೆ ಇರುವಂತಹ ವೆಯ್ಟೇಜ್ 7 ಅಂಕಗಳು. ಸೊ ಈ ಪಾಠದಿಂದ 7 ಅಂಕಗಳು ಬರ್ತವೆ ಮಕ್ಕಳ. ಹಾಗಾಗಿ ಪಾಠವನ್ನು ಚೆನ್ನಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಸೈನ್ಸಲ್ಲಿ ನಿಮಗೆ 8ರಿಂದ 7 ಮಾರ್ಕ್ಸೇ ಹೈಯೆಸ್ಟ್ ವೆಯ್ಟೇಜ್ ಒಂದು ಪಾಠಕ್ಕೆ ಇರುವಂಥದ್ದು. ಅದರಲ್ಲಿ ಈ ಪಾಠಕ್ಕೆ ನಿಮಗೆ 7 ಅಂಕಗಳು ಬರ್ತದೆ. ಹಾಗಾಗಿ ಇದನ್ನು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. ಸೊ ಫಸ್ಟ್ ನಿಮಗೆ ಒಂದಷ್ಟು ವ್ಯಾಖ್ಯಾನಗಳು ಬರ್ಬೋದು, ಹೇಳಿಕೆಗಳು. ಈಗ ಫಾರ್ ಎಕ್ಸಾಂಪಲ್ ಕೋವಲೆಂಟ್ ಬಂಧ ಎಂದ್ರೇನು ಅಂತ ಹೇಳಿ ಕೇಳ್ಬೋದು, ಅಥವಾ ಸಹವೇಲೆನ್ಸಿ ಬಂಧ ಅಂದ್ರೇನು. ಸೊ ಡೆಫಿನೇಷನ್ಸ್ಗಳು ಇದ್ದಾವೆ ಮಕ್ಕಳು, ಅದರ ಸಂಪೂರ್ಣ ಉತ್ತರಗಳಿದ್ದಾವೆ. ಫಾರ್ ಎಕ್ಸಾಂಪಲ್ ಕೋವಲೆಂಟ್ ಬಂಧ ಅಂತ ಹೇಳಿದ್ರೆ ಎರಡು ಪರಮಾಣುಗಳ ನಡುವೆ ಎಲೆಕ್ಟ್ರಾನ್ಗಳ ಹಂಚಿಕೆಯಿಂದ ಉಂಟಾಗುವ ಬಂಧವನ್ನು ಕೋವಲೆಂಟ್ ಬಂಧ ಅಂತ ಹೇಳಿ ಕರಿತೀವಿ. Next very important alkane, alkene, alkyne. So ಈ ಮೂರನ್ನು ನೀವು ಗೊತ್ತಿರಬೇಕು ಮಕ್ಕಳ. ಆಲ್ಕೇನ್ ಅಂದ್ರೆ ಏಕಬಂಧ ಇರುವ ಕಾರ್ಬನ್ ವಸ್ತು, ಆಲ್ಕೀನ್ ಅಂದ್ರೆ ದ್ವಿಬಂಧ, ಆಲ್ಕೈನ್ ಅಂದ್ರೆ ತ್ರಿಬಂಧ. ಸೊ ಇದರ ಸಾಮಾನ್ಯ ಅಣುಸೂತ್ರವು ಸಹ ಗೊತ್ತಿರಲಿ ಮಕ್ಕಳ, ಯಾಕೆಂದ್ರೆ ರಚನಾ ಸೂತ್ರಗಳು ವೆರಿ ಇಂಪಾರ್ಟೆಂಟ್ ಈ ಪಾಠದಲ್ಲಿ. ಸೊ 2 ಅಂಕಕ್ಕೆ ಕೇಳುವಂತಹ ಚಾನ್ಸಸ್ಗಳಿರ್ತದೆ. ನೆಕ್ಸ್ಟ್ ಸಂಕಲನ ಕ್ರಿಯೆ ಎಂದರೇನು? ಸೊ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ಗಳು ಪೆಲೇಡಿಯಂ ಅಥವಾ ನಿಕ್ಕಲ್ನಂತಹ ಕ್ರಿಯಾವರ್ಧಕದ ಸಮ್ಮುಖದಲ್ಲಿ ಹೈಡ್ರೋಜನ್ ಅನ್ನ ಸೇರಿಸಿಕೊಂಡು ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳನ್ನಾಗಿ ಉಂಟು ಮಾಡ್ತವೆ, ಅದನ್ನೇ ಸಂಕಲನ ಕ್ರಿಯೆ ಅಂತೀವಿ. ನೆಕ್ಸ್ಟ್ ಆದೇಶನ ಕ್ರಿಯೆ ಅಂದ್ರೇನು ಇಂಪಾರ್ಟೆಂಟ್. ಪರ್ಯಾಪ್ತ ಹೈಡ್ರೋಕಾರ್ಬನ್ಗಳು ಅಷ್ಟೇನೂ ಕ್ರಿಯಾಪಟುಗಳಾಗಿರೋದಿಲ್ಲ, ಆದಾಗ್ಯೂ ಸೂರ್ಯನ ಬೆಳಕಿನ ಸಮ್ಮುಖದಲ್ಲಿ ಆದೇಶ ಕ್ರಿಯೆಗೆ ಒಳಗೊಳ್ತವೆ. ಸೊ ಕ್ಲೋರಿನ್ ಹೈಡ್ರೋಜನ್ ಪರಮಾಣುಗಳನ್ನು ಒಂದೊಂದಾಗಿ ಸ್ಥಾನಪಲ್ಲಟಗೊಳಿಸ್ತದೆ. ನೆಕ್ಸ್ಟು ರಚನಾ ಸಮಾಂಗಿಗಳು, ಐಸೋಮೆರಿಸಮ್ ಅಂತ ಹೇಳಿ ಕರಿತೀವಿ. ಸೊ ಹಂಗಂತ ಹೇಳಿದ್ರೆ ಒಂದೇ ಅಣುಸೂತ್ರ ಆದರೆ ವಿಭಿನ್ನ ರಚನೆಯಿಂದ ಹೊಂದಿರುವ ಸಂಯುಕ್ತಗಳನ್ನ ರಚನಾ ಸಮಾಂಗಿಗಳಂತೀವಿ. ಈ ಪ್ರಶ್ನೆ ತುಂಬಾ ಇಂಪಾರ್ಟೆಂಟ್, ಇದನ್ನ ತುಂಬಾ ಬಾರಿ ಕೇಳ್ತಾರೆ ಮತ್ತು ಅದಕ್ಕೆ ಉದಾಹರಣೆಯನ್ನ ಕೇಳ್ತಾರೆ. ಸೊ ನೀವು ಬ್ಯೂಟೇನ್ ಎಕ್ಸಾಂಪಲ್ ಅನ್ನ ತೆಗೆದುಕೊಂಡು ಸೊ ನೀವು ಅದನ್ನ C4H10 ಅದನ್ನ ತೆಗೆದುಕೊಂಡು ನೀವು ಎಕ್ಸ್ಪ್ಲೈನ್ ಮಾಡ್ಬೋದು. ನೆಕ್ಸ್ಟ್ ಅನುರೂಪ ಶ್ರೇಣಿ. ಸೊ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನ್ ಅನ್ನ ಸ್ಥಾನಪಲ್ಲಟಗೊಳಿಸುವಂತಹ ಸಂಯುಕ್ತ ಸರಣಿಯನ್ನ ಅನುರೂಪ ಶ್ರೇಣಿ ಅಂತೀವಿ. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಹೈಡ್ರೋಕಾರ್ಬನ್ಸ್ಗಳಿಗೆ ಒಂದು ಕಾರ್ಬನ್ ಮತ್ತೆ 2 ಹೈಡ್ರೋಜನ್ ಏನಾಗ್ತದೆ, ಜಾಸ್ತಿ ಆಗ್ತಾ ಹೋಗ್ತದೆ. ಹಾಗಾಗಿ ಇದನ್ನು ಸಹ ಒಂದು ಆಲ್ಕೀನ್ ಗ್ರೂಪ್ ಅಥವಾ ಆಲ್ಕೇನ್ ಗುಂಪನ್ನು ಕೊಟ್ಟು ಮುಂದಿನ ಎರಡು ಸಂಯುಕ್ತಗಳನ್ನು ಬರೀರಿ ಅಂತಲೂ ಸಹ ಕೇಳ್ಬೋದು. ನೆಕ್ಸ್ಟ್ ಕ್ರಿಯಾ ಗುಂಪು ಅಂದರೆ ಏನು? ಸೊ ಅದರಲ್ಲಿ ಕ್ರಿಯಾ ಗುಂಪನ್ನು ಗೊತ್ತಿರಬೇಕು. ಮತ್ತು ಆಲ್ಡಿಹೈಡ್, ಆಲ್ಕೀನು, ಕೀಟೋನ್ಸು, ಸೊ ಇವೆಲ್ಲ ಅದರ ಕ್ರಿಯಾ ಗುಂಪುಗಳಾಗಿರ್ತವೆ, ಅವನ್ನು ನೋಡ್ಕೋಬೇಕು. ನೆಕ್ಸ್ಟ್ ಕೆಟನೀಕರಣ, ಕೆಟನೈಸೇಷನ್ ಅಂತ ಹೇಳಿ ಕರಿತೀವಿ. ಸೊ ಇದು ಕಾರ್ಬನ್ನ ಅನನ್ಯ ಗುಣವಾಗಿರ್ತದೆ. ಯಾಕೆಂದರೆ ಇತರ ಕಾರ್ಬನ್ ಪರಮಾಣುವಿನೊಂದಿಗೆ ಬಂಧವನ್ನು ಏರ್ಪಡಿಸಿಕೊಂಡು ಬೃಹತ್ ಅಣುಗಳನ್ನು ಉಂಟು ಮಾಡ್ಕೊಳ್ತದೆ. ಯಾಕೆಂದರೆ ಕಾರ್ಬನ್ನಲ್ಲಿ 4 ವೇಲೆನ್ಸಿ ಇರ್ತದೆ, ಹಾಗಾಗಿ 4 ಬಾಂಡನ್ನು ಈ ಇತರ ಕಾರ್ಬನ್ಗಳಂತೆ ಸೇರಿ ಒಂದು ಬೃಹತ್ ಅಣುಗಳನ್ನು ಮಾಡ್ಕೊಳ್ಳಿಕ್ಕೆ ಆಗುತ್ತೆ. ಹಾಗಾಗಿ ಅದನ್ನು ಕೆಟನೈಸೇಷನ್ ಅಂತೀವಿ. ನೆಕ್ಸ್ಟ್ ಸಾಬೂನೀಕರಣ ಅಂದರೆ ಕ್ಷಾರೀಯ ಪ್ರತ್ಯಾಮ್ಲ ಮತ್ತು ಉದ್ದದ ಸರಪಳಿಯಾಗಿರ್ತದೆ ಸಾಬೂನೀಕರಣ. ಸೊ ಕಾರ್ಬಾಕ್ಸಿಲಿಕ್ ಆಮ್ಲದ ನಡುವಿನ ಕ್ರಿಯೆಯಿಂದ ಸಾಬೂನನ್ನು ಉತ್ಪಾದಿಸುವುದು. ಸೊ ಇದು ಗೊತ್ತಿರಲಿ. ನೆಕ್ಸ್ಟ್ ಎಸ್ಟರಿಫಿಕೇಶನ್ ಅಂದ್ರೆ ಏನು, ನೆಕ್ಸ್ಟ್ ಹೈಡ್ರೋಜನೀಕರಣ ಅಂದ್ರೆ ಏನು. ಸೊ ಇದು ಇವೆಲ್ಲ ಡೆಫಿನೇಷನ್ಸ್ಗಳನ್ನು ಓದ್ಕೊಳ್ಳಿ ಮಕ್ಕಳ. ಹೈಡ್ರೋಜನ್ ಸೊ ಕೇಳ್ತಾರೆ, ಅಲ್ಲಿ ಬಳಸುವಂತಹ ಕ್ರಿಯಾವರ್ಧಕ ಯಾವುದು ಅಂತಲೂ ಸಹ ಕೇಳ್ಬೋದು, ಹಾಗಾಗಿ ಅದನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಎಸ್ಟರೀಕರಣ ಅಂದ್ರೆ ಏನು, ಆಮ್ಲ ಮತ್ತು ಆಲ್ಕೋಹಾಲ್ನ ನಡುವಿನ ಕ್ರಿಯೆಯಿಂದ ಉಂಟಾಗುವುದನ್ನೇ ನಾವು ಎಸ್ಟರ್ಸ್ ಅಂತ ಹೇಳಿ ಕರಿತೀವಿ. ಸೊ ನಿಮಗೆ ಇಲ್ಲಿ ಕೇಳಬಹುದು ಒಂದು ಮಾರ್ಕ್ಸಿಗೆ, ಆಮ್ಲ ಮತ್ತು ಆಲ್ಕೋಹಾಲ್ಗಳ ನಡುವಿನ ಕ್ರಿಯೆಯಿಂದ ಉಂಟಾಗುವಂತಹ ಉತ್ಪನ್ನ ಯಾವುದು ಅಂದರೆ ಸೊ ಎಸ್ಟರ್ ಅಂತ ಹೇಳಿ ನೀವು ಬರೀಬೇಕಾಗುತ್ತೆ. ನೆಕ್ಸ್ಟ್ ಮೀಥೇನ್ ಅಂದರೆ ಅದು ನಮಗೆ ಗೊತ್ತಿದೆ, ಅದನ್ನು ಜೈವಿಕ ಅನಿಲದ ಪ್ರಧಾನ ಘಟಕ CH4 ಆಗಿರ್ತದೆ. ನೆಕ್ಸ್ಟ್ ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಅಂತ ಹೇಳಿದ್ರೆ ಎರಡು ಅನುಕ್ರಮ ಕಾರ್ಬನ್ಗಳ ನಡುವೆ ಒಂದು ಅಂದರೆ ಏಕಬಂಧ ಇರುವಂಥದ್ದು, ಅಪರ್ಯಾಪ್ತ ಅಂದರೆ ದ್ವಿಬಂಧ ಅಥವಾ ತ್ರಿಬಂಧ ಇರುವಂಥದ್ದು. ನೆಕ್ಸ್ಟ್ ಸಾಬೂನುಗಳು, ಮಾರ್ಜಕಗಳಂದ್ರೇನು, ನೆಕ್ಸ್ಟ್ ಆರೋಮೆಟಿಕ್ ಹೈಡ್ರೋಕಾರ್ಬನ್ಸ್ ಅಂದ್ರೇನು, ಕಾರ್ಬನ್ ಟೆಟ್ರಾವೇಲೆನ್ಸಿ ಅಂದ್ರೇನು. ಸೊ ಇದಿಷ್ಟನ್ನು ನೀವು ನೋಡ್ಕೋಬೇಕು ಮಕ್ಕಳ. ನೆಕ್ಸ್ಟ್ ಮಿಸಲ್ಸ್ಗಳು, ವಿನೆಗರ್. ಸೊ ಇದನ್ನ ಮಿಸಲ್ಸ್ ಅಂದ್ರೇನು, ಸಾಬೂನಿನ ಅಯಾನಿಕ ತುದಿ ನೀರಿನೊಂದಿಗೆ ಮತ್ತು ಕಾರ್ಬನ್ ಸರಪಳಿಯ ಎಣ್ಣೆ ಜಿಡ್ಡೊಂದಿಗೆ ವರ್ತಿಸಿದಾಗ ಉಂಟಾಗುವ ರಚನೆಗಳನ್ನೇ ಮಿಸಲ್ಸ್ ಅಂತ ಹೇಳಿ ಕರಿತೇವೆ. ನೆಕ್ಸ್ಟ್ ವಿನೆಗರ್ ಅಂದರೆ ಅಸಿಟಿಕ್ ಆಮ್ಲ ಅಥವಾ ಎಥನೋಯಿಕ್ ಆಮ್ಲದ ದ್ರಾವಣವಾಗಿರ್ತದೆ. ನೆಕ್ಸ್ಟ್ ಅಯಾನಿಕ ಸಂಯುಕ್ತಗಳು ಮತ್ತು ಸಹವೇಲೆನ್ಸಿ ಸಂಯುಕ್ತಗಳು. ಸೊ ಅವುಗಳ ಕ್ಯಾರೆಕ್ಟರ್ಸ್ ಗೊತ್ತಿದ್ರೆ ಸೊ ನೀವು ಅದರ ವ್ಯತ್ಯಾಸವನ್ನಾದರೂ ಬರಿಬೋದು, ಅದರ ಗುಣಗಳನ್ನು ಕೇಳಿದ್ರೆ ಅಯಾನಿಕ ಸಂಯುಕ್ತಗಳ ಗುಣಗಳು ಅಂತ ಕೇಳಿದ್ರು ಸಹ ನೀವು ಬರಿಬೋದು. ಸೊ ಅಯಾನಿಕ ಸಂಯುಕ್ತ ಅಯಾನಿಕ ಬಂಧದಿಂದ ಉಂಟಾಗ್ತವೆ, ಇವು ಸ್ಫಟಿಕೀಯ ಗುಣವನ್ನು ಹೊಂದಿರ್ತವೆ, ಕರಗುವ ಮತ್ತು ಕುದಿಬಿಂದು ಹೆಚ್ಚಾಗಿರ್ತದೆ. ನೆಕ್ಸ್ಟ್ ನೀರಿನಲ್ಲಿ ಕರಗ್ತವೆ, ಆದರೆ ಸಾವಯವ ದ್ರಾವಕಗಳಲ್ಲಿ ಕರಗೋದಿಲ್ಲ. ದ್ರವಿಸಿದ ಅಥವಾ ದ್ರಾವಣ ಸ್ಥಿತಿಯಲ್ಲಿ ವಿದ್ಯುತ್ ವಾಹಕಗಳಾಗಿರ್ತವೆ. ಸೊ ಅದೇ ರೀತಿ ಸಹವೇಲೆನ್ಸಿಯ ಸಂಯುಕ್ತಗಳು ಅವೆಲ್ಲ ಏನು ಗುಣಗಳು ಹೊಂದಿದೆ ಅವನ್ನು ನೋಡ್ಕೊಳ್ಳಿ. ನೆಕ್ಸ್ಟು ವೆರಿ ಇಂಪಾರ್ಟೆಂಟ್ ಕ್ವಶನ್, ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಮತ್ತು ಅಪರ್ಯಾಪ್ತ ಹೈಡ್ರೋಕಾರ್ಬನ್ಗಳಿಗಿರುವ ವ್ಯತ್ಯಾಸವನ್ನು ಕೇಳುವ ಸಾಧ್ಯತೆಗಳಿರ್ತದೆ ಮಕ್ಕಳ. ಸೊ ಪರ್ಯಾಪ್ತ ಅಂತ ಹೇಳಿದ್ರೆ ಆಲ್ರೆಡಿ ಡೆಫಿನೇಷನಲ್ಲಿ ನೋಡ್ಕೊಂಡ್ರೆ ಇದು ಎರಡು ಕಾರ್ಬನ್ ಅನುಕ್ರಮ ಕಾರ್ಬನ್ಗಳ ನಡುವೆ ಏಕಬಂಧವನ್ನ ಹೊಂದಿರ್ತದೆ, ಇದು ದ್ವಿಬಂಧವನ್ನ ಹೊಂದಿರ್ತದೆ. ಇದು ಕಡಿಮೆ ಕ್ರಿಯಾಶೀಲ, ಇದು ಹೆಚ್ಚು ಕ್ರಿಯಾಶೀಲ. ಇದು ದಹಿಸಿದಾಗ ಸ್ವಚ್ಛ ಜ್ವಾಲೆಯಿಂದ ಕೂಡುತ್ತದೆ. ಇದು ಹಳದಿ ಮತ್ತೆ ಕಪ್ಪು ಮಿಶ್ರಿತ ಜ್ವಾಲೆಯನ್ನು ಹೊಂದಿರ್ತದೆ. ಇದು ಆದೇಶನ ಕ್ರಿಯೆ, ಇದು ಸಂಕಲನ ಕ್ರಿಯೆ. ಸೊ ಉದಾಹರಣೆಗೆ ಆಲ್ಕೇನ್ ಮತ್ತೆ ಸೈಕ್ಲೋ ಆಲ್ಕೇನ್ಸ್ ಇಲ್ಲಿಗೆ ಬರ್ತದೆ. ಇದು ಆಲ್ಕೀನ್ ಆಲ್ಕೈನ್ಸ್ ಅವೆಲ್ಲ ಇಲ್ಲಿಗೆ ಬರ್ತದೆ. ನೆಕ್ಸ್ಟ್ ಎಥನಾಲ್ ಮತ್ತೆ ಎಥನೋಯಿಕ್ ಆಸಿಡ್. ಸೊ ಇವೆರಡರ ನಡುವಿನ ವ್ಯತ್ಯಾಸ. ಸೊ ಇದಿಷ್ಟನ್ನು ಸಹ ನೀವು ನೋಡ್ಕೊಳ್ಳಿ ಮಕ್ಕಳ. ಸೊ ವಿಡಿಯೋ ಡಿಸ್ಪ್ಲೇ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಸೊ ಪಾಸ್ ಮಾಡ್ಕೊಂಡು ನೋಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. Next methane. So methane ಒಂದು ಕಾರ್ಬನ್ ಸಂಯುಕ್ತವಾಗಿರ್ತದೆ. ಇದು ವ್ಯಾಪಕವಾಗಿ ಇಂಧನವಾಗಿ ಎಲ್ಲ ಕಡೆಯಲ್ಲಿ ಬಳಸಲಾಗ್ತದೆ. CNGನಲ್ಲಿ ಪ್ರಮುಖ ಘಟಕವಾಗಿ ಬಳಸಲಾಗ್ತದೆ. ಸೊ ಇದರ ಅಣುಸೂತ್ರವನ್ನು ಕಲ್ತ್ಕೊಳ್ಳಿ ಮತ್ತು ರಚನಾ ಸೂತ್ರ, ಇದಿಷ್ಟನ್ನು ಸಹ ನೀವು ಇಲ್ಲಿಂದ ಈ ಕಾನ್ಸೆಪ್ಟಿಂದ ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ನಾವು ಬಂದರೆ ಸಂಕಲನ ಕ್ರಿಯೆ ಮತ್ತು ಆದೇಶನ ಕ್ರಿಯೆ. ಸೊ ಕೇಳ್ಬೋದು, ವಾಟ್ ಸಂಕಲನ ಕ್ರಿಯೆ ಎಂದರೇನು, ಅದು ಉದಾಹರಣೆಯನ್ನು ನೀಡಿ ಅಂತ. ಅದೇ ರೀತಿ ಸಂಕಲನ ಕ್ರಿಯೆ, ಆದೇಶನ ಕ್ರಿಯೆ ಎಂದರೇನು, ಉದಾಹರಣೆ ಸಹಿತ ಬರೀತಾ ಹೋಗಬೇಕು. ಹಾಗಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಿ ಬರೀರಿ ಅಂತ ಹೇಳಿದಾಗ ನೀವು ಇದನ್ನು ಕಂಪ್ಲೀಟ್ ಈಕ್ವೇಶನ್ ಏನಿದೆ ಹೇಳಿ, ಮೀಥೇನು ಕ್ಲೋರಿನ್ ಜೊತೆ ಸೇರಿ CH3Cl ಆಗುತ್ತೆ. ನೆಕ್ಸ್ಟ್ HCl ಬಿಡುಗಡೆ ಆಗುತ್ತೆ. ಮತ್ತೆ ಕ್ಲೋರಿನ್ ಜೊತೆ ಸೇರಿದಾಗ ಏನಾಗುತ್ತೆ, ಮತ್ತೆ ಅದರೊಳಗಿರೋ ಒಂದು ಹೈಡ್ರೋಜನ್ ರೀಪ್ಲೇಸ್ ಆಗಿ CH2Cl2 ಆಗುತ್ತೆ. ಆ ರೀತಿ ನೀವು ಅದನ್ನು ಬರೀತಾ ಹೋಗಬೇಕಾಗುತ್ತೆ. ಸೊ ಇದೆರಡನ್ನೂ ಸಹ ಸಂಕಲನ ಮತ್ತು ಆದೇಶನ ಕ್ರಿಯೆ ಎರಡನ್ನೂ ಸಹ ಅದು ಡೆಫಿನೇಷನ್ಸ್ ಆಲ್ರೆಡಿ ಹೇಳಿರೋದ್ರಿಂದ ನಾನು ಮತ್ತೆ ಹೇಳಿಲ್ಲ. ಸೊ ಎರಡನ್ನೂ ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಅನುರೂಪ ಶ್ರೇಣಿ. ಸೊ ನಾನು ಆಗಲೇ ಹೇಳಿದೆ, ಅನುರೂಪ ಶ್ರೇಣಿ ಅಂದರೆ ಒಂದೇ ಕ್ರಿಯಾ ಗುಂಪು ಕಾರ್ಬನ್ ಸರಪಳಿಯಲ್ಲಿನ ಹೈಡ್ರೋಜನ್ ಅನ್ನು ಸ್ಥಾನಪಲ್ಲಟಗೊಳಿಸುವ ಸಂಯುಕ್ತಗಳ ಸರಣಿಗೆ ಅನುರೂಪ ಶ್ರೇಣಿ ಅಥವಾ ಹೋಮೋಲಾಗಸ್ ಸೀರೀಸ್ ಅಂತ ಹೇಳಿ ಕರಿತೀವಿ. ಸೊ ಇಲ್ಲಿ ಉದಾಹರಣೆಗೆ CH4 ಮತ್ತು C2H6. So ಇವುಗಳು ಒಂದು CH2 ಘಟಕ ವ್ಯತ್ಯಾಸ ಹೊಂದಿದೆ, ಆದರೆ ಇವೆರಡೂ ಸಹ ಏನಾಗಿದೆ, ಅನುರೂಪ ಶ್ರೇಣಿಯಲ್ಲೇ ಇದೆ. ಸೊ ಈ ರೀತಿ ನಿಮಗೆ ಉದಾಹರಣೆಗೆ ಮುಂದೆ ಒಂದೆರಡು ಬರೀರಿ ಅಂತಲೂ ಸಂಯುಕ್ತಗಳನ್ನ ಬರೀರಿ ಅಂತಲೂ ಸಹ ಅವರು ಕೇಳ್ಬೋದು. ನೆಕ್ಸ್ಟ್ ರಚನಾ ಸಮಾಂಗಿಗಳು ಎಂದ್ರೇನು, ಆಲ್ರೆಡಿ ಹೇಳಿದ್ದೀನಿ ಐಸೋಮೆರಿಸಮ್ಸ್ ಅಂದ್ರೆ ಏನು ಅಂತ. ಸೊ ಉದಾಹರಣೆಗೆ, ಸೊ ಇದು ಇಂಪಾರ್ಟೆಂಟ್ ಕ್ವಶನ್ಸ್, ಡೈರೆಕ್ಟಾಗಿ ರಚನಾ ಸಮಾಂಗಿ ಎಂದರೇನು ಉದಾಹರಣೆ ಕೊಡಿ ಅಂತ ಎರಡು ಅಂಕಕ್ಕೆ ಕೇಳ್ತಾರೆ. ಆಗ ನೀವು ಸಂಪೂರ್ಣವಾಗಿ ಇದಿಷ್ಟನ್ನ ಬರಿಬೇಕಾಗುತ್ತೆ. ಎನ್ ಬ್ಯೂಟೇನು, ಐಸೋಬ್ಯೂಟೇನು. ಸೊ ಅದರ ರಚನಾ ಸೂತ್ರವನ್ನ ಕಲ್ತ್ಕೊಳ್ಳಿ ಮಕ್ಕಳು, ಎರಡೂ ಸಹ ಇಂಪಾರ್ಟೆಂಟ್. ನೆಕ್ಸ್ಟ್ ಕೆಟನೀಕರಣ ಎಂದರೇನು, ಅರ್ಥ ಆಗ್ತಾ ಇದೆಯಾ? ಸೊ ಅದರ ವಿಧಗಳು ಯಾವುವು ಅಂತ ಹೇಳಿದ್ರೆ, ಸೊ ಕಾರ್ಬನ್ಗೆ ಇತರ ಪರಮಾಣುಗಳೊಂದಿಗೆ ಕಾರ್ಬನ್ ಕಾರ್ಬನ್ ಸಹವೇಲಿಸಿ ಬಂಧವನ್ನು ಏರ್ಪಡಿಸಿ ಉದ್ದ ಬೃಹತ್ ಅಣುವನ್ನು ಉಂಟು ಮಾಡುವ ಅನನ್ಯ ಸಾಮರ್ಥ್ಯಕ್ಕೆ ಕೆಟನೀಕರಣ ಅಂತೇವೆ. ಸೊ ಇದರಲ್ಲಿ ನೇರ ಸರಪಳಿ, ಕವಲು ಸರಪಳಿ ಮತ್ತು ಉಂಗುರ ಸರಪಳಿ ಎಂಬ ಮೂರು ವಿಧಗಳು ಇದಾವೆ. ಸೊ ಅದಷ್ಟನ್ನು ನೋಡ್ಕೊಳ್ಳಿ. ನೆಕ್ಸ್ಟ್ ಸಾಬೂನನ್ನು ಸ್ವಚ್ಛಗೊಳಿಸುವ ಪ್ರಕ್ರಿಯೆಯನ್ನು ವಿವರಿಸಿ ಅಂತ ಹೇಳಿ ಕೇಳ್ತಾರೆ. ಸೊ ನೀವು ಈ ರೀತಿ ಪಾಯಿಂಟ್ಸ್ ಬೈ ಪಾಯಿಂಟ್ಸು 4 ಪಾಯಿಂಟ್ಸನ್ನು ನೀವು ಬರೀರಿ ಮಕ್ಕಳ, ಆಗ ನಿಮಗೆ ಸಂಪೂರ್ಣವಾಗಿ ಅದರ ಮೇಲೆ ಮಾರ್ಕ್ಸ್ ಸಿಗ್ತದೆ. ಸೊ ಈ ಪ್ರಶ್ನೆಯೂ ಸಹ ಕೇಳುವ ಸಾಧ್ಯತೆಗಳಿರ್ತದೆ. ನೆಕ್ಸ್ಟ್ ನಿಮಗೆ ಆಲ್ಕೇನ್, ಆಲ್ಕೀನ್, ಆಲ್ಕೈನ್, ಸೊ ಇವುಗಳ ವ್ಯತ್ಯಾಸವನ್ನ ಕೇಳಲ್ಲ, ಬಟ್ ನಿಮಗೆ ಗೊತ್ತಿರಬೇಕು ಮಕ್ಕಳ. ಇದು ಗೊತ್ತಿದ್ರೆ ಪರ್ಯಾಪ್ತ ಮತ್ತೆ ಅಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ವ್ಯತ್ಯಾಸ ಬರೀಬೋದು, ಆಲ್ಕೇನ್ ಆಲ್ಕೀನ್ ಆಲ್ಕೈನ್ ವ್ಯತ್ಯಾಸ ಕೇಳಿದ್ರೆ ಬರೀಬೋದು. ಮತ್ತೆ ರಚನಾ ಸೂತ್ರಗಳನ್ನ ಬರಿಬೇಕಾದ್ರೆ ಸಾಮಾನ್ಯ ಅಣುಸೂತ್ರ ಗೊತ್ತಿರಬೇಕು. ಆಲ್ಕೇನ್ ಅಂತ ಹೇಳಿದ್ರೆ CnH2n + 2, ಇದು CnH2n ಆಗುತ್ತೆ. ಆಲ್ಕೈನಿಗೆ ಬಂದರೆ CnH2n - 2 ಆಗುತ್ತೆ. ಸೊ ಇಲ್ಲಿ ವ್ಯತ್ಯಾಸಗಳ, ಇದು ಏಕಬಂಧ, ಇದು ದ್ವಿಬಂಧ, ಇದು ತ್ರಿಬಂಧ ಆಗಿರ್ತದೆ. ಸೊ ಇವು ಕ್ರಿಯಾಶೀಲ ಆಗಿರೋದಿಲ್ಲ, ಬಟ್ ಇವೆರಡು ಕ್ರಿಯಾಶೀಲವಾಗಿರ್ತವೆ. ಸೊ ಹಾಗೆ ವ್ಯತ್ಯಾಸಗಳನ್ನ ನೋಡ್ಕೊಳ್ಳಿ. Next cyclo alkane. Cyclo alkanes ಅಂದ್ರೆ ಏನು ಇಲ್ಲ ಮಕ್ಕಳು, ಅವು ಮುಚ್ಚಿದ ಸರಪಳಿಯ ರಚನೆ ಹೊಂದಿರ್ತವೆ ಅಷ್ಟೇನೆ. ಅರ್ಥ ಆಗ್ತಾ ಇದೆಯಾ? So for example first cyclopropane. C ಇದ್ರ ಸಾಮಾನ್ಯ ಅಣುಸೂತ್ರ ಗೊತ್ತಿರಬೇಕು ಮಕ್ಕಳ, CnH2n ಆಗಿರ್ತದೆ ಸಾಮಾನ್ಯ ಅಣುಸೂತ್ರ. ಸೊ ಸೈಕ್ಲೋಪ್ರೋಪೇನ್, ಪ್ರೋಪ್ ಅಂತ ಹೇಳಿದ್ರೆ 3 ಕಾರ್ಬನ್ ಆಟಮ್. ಸೊ ಹಾಗಾಗಿ ನೀವು ಎನ್ ಪ್ಲೇಸಿಗೆ 3 ಹಾಕಿದ್ರೆ will get C3H6. So ಸಾಮಾನ್ಯ ಅಣುಸೂತ್ರ ಗೊತ್ತಿದ್ದು, ಸೊ ಮೀತ್ ಅಂದ್ರೆ ಎಷ್ಟು, ಈತ್ ಅಂದ್ರೆ ಪ್ರೋಪ್, ಬ್ಯೂಟ್ ಅವು ಗೊತ್ತಿರೋ, ಈತ್ ಅಂದ್ರೆ 3, ಸಾರಿ 1, ಈತ್ ಅಂದ್ರೆ 2, ಪ್ರೋಪ್ ಅಂದ್ರೆ 3, ಬ್ಯೂಟ್ ಅಂದ್ರೆ 4, ಪೆಂಟಾ ಅಂದ್ರೆ 5. ಸೊ ಈ ರೀತಿ ನಿಮಗೆ ಅದು ಗೊತ್ತಿದ್ರೆ, ಪ್ರಿಫಿಕ್ಸ್ ಗೊತ್ತಿದ್ರೆ ಸೊ ನೀವು ಈಸಿಯಾಗಿ ನೀವು ಅದು ಆಲ್ಕೇನಿಗೆ ಬರ್ತದೆ, ಆಲ್ಕೈನ ಆಲ್ಕೀನ, ಸೊ ಅದನ್ನು ಬರ್ಕೊಳ್ತಾ ಹೋಗ್ಬೋದು. ಹಾಗಾಗಿ ಸಫಿಕ್ಸ್ ಪ್ರಿಫಿಕ್ಸ್ ಎರಡನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ರಚನಾ ಸೂತ್ರ ಬರಿಬೇಕಾದ್ರೆ. ಸೊ ಇಲ್ಲಿ ಸೈಕ್ಲೋಪ್ರೋಪೇನ್ ಕೇಳಿದ್ದಾರೆ. ಸೊ ಇದು ಸೈಕ್ಲೋ ಆಗಿರೋದ್ರಿಂದ ಇದೇನಾಗಿರ್ಬೇಕು, ಸರಪಳಿ ರಚನೆಯಲ್ಲಿ ಇರಬೇಕು. ಸೊ ಈ ರೀತಿ ನೀವು 3 ಕಾರ್ಬನ್ ಆಟಮ್ ಅನ್ನ ಬರೆದು 6 ಹೈಡ್ರೋಜನ್ ಅನ್ನ ಈ ರೀತಿ ಬರೆದ್ರೆ ಇದು ಸೈಕ್ಲೋಪ್ರೋಪೇನ್ ಆಗುತ್ತೆ. ಅದೇ ರೀತಿ ಸೈಕ್ಲೋಬ್ಯೂಟೇನ್. ಸೊ ಸೈಕ್ಲೋಬ್ಯೂಟೇನ್ ಅಂದ್ರೆ C4H10 H8 ಆಗುತ್ತೆ. ಸೊ ಈ ರೀತಿ ಬರೀತೀರಾ. ಆದರೆ ಸೈಕ್ಲೋಪೆಂಟೇನ್ ಅಂದರೆ C5H10 ಆಗುತ್ತೆ. ಈ ರೀತಿ 5 ಕಾರ್ಬನ್ ಆಟಮ್ ಅನ್ನು ಬರೆದು ಪ್ರತಿ ಕಾರ್ಬನ್ ಆಟಮಿಗೂ ಎರಡೆರಡು ಬಂದು. ಸೊ ಒಂದು ಗೊತ್ತಿರಲಿ ಮಕ್ಕಳ, ಪ್ರತಿಯೊಂದು ಕಾರ್ಬನ್ ಆಟಮ್ಗೂ 4 ಬಾಂಡ್ ಇರ್ತವೆ. ಸೊ ಅದನ್ನು ಕರೆಕ್ಟಾಗಿ ನೀವು ಸ್ಯಾಟಿಸ್ಫೈ ಮಾಡಿ ಬರಿಬೇಕು. ಸೊ 1 2 3 4 ಈ ರೀತಿನೇ ನೀವು ಬರಿಬೇಕಾದ್ರೆ ಬರಿತಾ ಹೋಗಬೇಕು. ಸೊ ಆದಷ್ಟು ನಿಮಗೆ ಸೈಕ್ಲೋಪೆಂಟಾನ್ ಆಗುತ್ತೆ. Next cyclohexane. So confusion ಆಗ್ಬಿಡಿ, ಸೈಕ್ಲೋಹೆಕ್ಸೇನ್ ಬೇರೆ ಬೆನ್ಸಿನ್ ಬೇರೆ. ಸೊ ನೋಡಲಿಕ್ಕೆ ಒಂದೇ ರೀತಿ 6 ಕಾರ್ಬನ್ ಆಟಮ್ಸ್ ಇದೆ, ಬಟ್ ಇಲ್ಲಿ 12 ಹೈಡ್ರೋಜನ್ ಆಟಮ್ ಇರ್ತದೆ. ಬೆನ್ಸಿನಿಗೆ ಬಂದರೆ 6 ಹೈಡ್ರೋಜನ್ ಆಟಮ್ಸ್ ಇರ್ತದೆ. ಅದು ಏನಾಗಿರುತ್ತೆ ಅಂದರೆ alternative single and double bonds ಇರ್ತದೆ ಪ್ರತಿ ಕಾರ್ಬನ್ ಆಟಮ್ ನಡುವೆ. ಬಟ್ ಸೈಕ್ಲೋಹೆಕ್ಸೇನಿಗೆ ಬಂದರೆ ಕಂಟಿನ್ಯೂ ಎಲ್ಲ ಸಿಂಗಲ್ ಬಾಂಡ್ಸ್, ಯಾಕೆಂದರೆ ಇದೊಂದು ಪರ್ಯಾಪ್ತ ಹೈಡ್ರೋಕಾರ್ಬನ್ಸ್ ಆಗಿರ್ತದೆ ಸೈಕ್ಲೋ ಆಲ್ಕೇನ್ಸ್ಗಳು. ನೆಕ್ಸ್ಟ್ ಕ್ರಿಯಾ ಗುಂಪು. ಸೊ ವೆರಿ ಇಂಪಾರ್ಟೆಂಟ್, ಹೈಡ್ರೋಕಾರ್ಬನ್ ಸಂಯುಕ್ತಗಳಲ್ಲಿ ಹೈಡ್ರೋಜನ್ ಅಣುವನ್ನು ವಿಶಿಷ್ಟ ಗುಣಗಳಾಗಿ ಕಾರಣವಾದ ನಿರ್ದಿಷ್ಟ ಪರಮಾಣು ಗುಂಪುಗಳನ್ನು ಸ್ಥಾನಪಲ್ಲಟಗೊಳಿಸಿದರೆ ಅಂತಹ ನಿರ್ದಿಷ್ಟ ಪರಮಾಣುಗಳ ಗುಂಪಿಗೆ ನಾವು ಕ್ರಿಯಾ ಗುಂಪು ಅಂತ ಹೇಳಿ ಕರಿತೀವಿ. ಫಸ್ಟ್ ಇಲ್ಲಿ ಹ್ಯಾಲೋ ಆಲ್ಕೇನ್ಸ್. ಸೊ ಇಲ್ಲಿ ಏನಾಗ್ತವೆ ಅಂತ ಹೇಳಿದ್ರೆ ಸಫಿಕ್ಸ್ ಬಂದು ಕ್ಲೋರೋ, ಬ್ರೋಮೋ, ಸೊ ಇತ್ಯಾದಿಗಳು ಬರ್ತವೆ. ಅರ್ಥ ಆಗ್ತಾ ಇದೆಯಾ? ಈಗ ಫಾರ್ ಎಕ್ಸಾಂಪಲ್ ಇಲ್ಲಿ ಎಷ್ಟು ಕಾರ್ಬನ್ ಆಟಮ್ ಇದೆ? 3. 3 ಅಂತ ಹೇಳಿದ್ರೆ ಅದು ಪ್ರೋಪೇನ್ ಆಗುತ್ತೆ, ಹೌದಾ? ಸೊ ಈ 3 ಕಾರ್ಬನ್ ಆಟಮ್ಗೆ ಏನೊಂದು ಆ್ಯಡ್ ಆಗಿದೆ? ಬ್ರೋಮಿನ್ ಆ್ಯಡ್ ಆಗಿದೆ. ಹಾಗಾಗಿ ಇದು ಏನಾಗ್ತದೆ? ಇಲ್ಲೇನಾಗಿದೆ? ಕ್ಲೋರಿನ್ ಇದೆ. ಸೊ ಅರ್ಥ ಆಗ್ತಿದೆ, ಕ್ಲೋರಿನ್ ಇದೆ ಮತ್ತೆ ಎರಡೂ ಇದೆ. ಸೊ ಹಾಗಾಗಿ ಕ್ಲೋರೋ ಬ್ರೋಮೋ ಪ್ರೋಪೇನ್ ಅಥವಾ ಕ್ಲೋರೋ ಪ್ರೋಪೇನ್ ಅಂತಲೂ ಸಹ ನೀವು ಕರಿಬೋದು, ಅಥವಾ ಬ್ರೋಮೋ ಪ್ರೋಪೇನ್ ಅಂತಲೂ ಸಹ ನೀವು ಕರಿಬೋದು. ಅರ್ಥ ಆಗ್ತಾ ಇದೆಯಾ? Next alcohol, very important. So alcohol ಅಂತ ಹೇಳಿದ್ರೆ ಸೊ ಆ ಒಂದು ಸಂಯುಕ್ತದಲ್ಲಿ OH ಗುಂಪು ಇರಲೇಬೇಕು. ಸೊ ನೆಕ್ಸ್ಟ್ ಆಲ್ಡಿಹೈಡ್ ಅಂತ ಹೇಳಿದ್ರೆ CHO ಇರಬೇಕು. ಕೀಟೋನ್ ಅಂತ ಬಂದರೆ CO ಇರಬೇಕು. ನೋಡಿ, ಇದು ಫಂಕ್ಷನಲ್ ಗ್ರೂಪ್ ಮಕ್ಕಳ. So this is functional group. So ಇಲ್ಲಿ ನೋಡಿ, ಇದು ಆಲ್ಡಿಹೈಡ್. ಸೊ ಇದು functional group and here OH is the functional group. So ಇಲ್ಲೇನಾಗಿದೆ, ಒಂದು ಹೈಡ್ರೋಜನ್ ಇರಬೇಕು, ಹೈಡ್ರೋಜನ್ ಅನ್ನು ರೀಪ್ಲೇಸ್ ಮಾಡಿಬಿಟ್ಟು OH ಗುಂಪಿದೆ. ಇಲ್ಲೂ ಸಹ ಒಂದು ಹೈಡ್ರೋಜನ್ ಇರಬೇಕು, ಅದನ್ನು ರೀಪ್ಲೇಸ್ ಮಾಡಿ CHO bond ಇದೆ. ಸೊ ಇಲ್ಲೂ ಸಹ ಏನಾಗಿದೆ, ಒಂದು CO double bond ಇದೆ. ಸೊ ಹಾಗಾಗಿ ಕೀಟೋನ್ ಗ್ರೂಪ್ ಇದೆ, H ಅನ್ನು ರೀಪ್ಲೇಸ್ ಮಾಡಿ ಆಕ್ಸಿಜನ್ ಇದೆ. ಸೊ ಇಲ್ಲಿ ಕಾರ್ಬಾಕ್ಸಿಲಿಕ್ ಆಸಿಡ್ COOH. So ಇಲ್ಲಿ ಏನಾಗಿದೆ, ಇಲ್ಲೊಂದು ಬಾಂಡ್ ಫಾರ್ಮ್ ಆಗಿದೆ. ಸೊ ಹಾಗಾಗಿ ಇದನ್ನ ಏನಾಗುತ್ತೆ, ಇಲ್ಲಿ ಎಷ್ಟು ಕಾರ್ಬನ್ ಆಟಮ್ ಇದೆ, 3. ಹಾಗಾಗಿ propanoic acid, propane, propanal. So ನಿಮಗೆ ಇಲ್ಲಿ ಪ್ರಿಫಿಕ್ಸ್ ಸಫಿಕ್ಸ್ ಗೊತ್ತಾಗಿರ್ಬೇಕು, ಪ್ರಿಫಿಕ್ಸ್ ಸಹ ಗೊತ್ತಿರಬೇಕು. ಆಲ್ಕೋಹಾಲ್ ಇದ್ರೆ ನ್ಯಾಲ್ ಅಂತ ಹೇಳಿ ಕರಿತೀವಿ, ಆಲ್ಡಿಹೈಡ್ ಇದ್ರೆ ನ್ಯಾಲ್, ಆಲ್ಕೋಹಾಲ್ ಇದ್ರೆ ನಾಲ್ ಅಂತೀವಿ. ನೆಕ್ಸ್ಟು ಕೀಟೋನ್ ಇದ್ರೆ ನೋನ್ ಅಂತೀವಿ, ಆಕ್ಸಿಡ್ ಇದ್ರೆ ಪ್ರೊಪನೋಯಿಕ್ ಆಸಿಡ್ ಅಂತ ಹೇಳಿ, ಆಮ್ಲ ಅಂತ ಹೇಳಿ ಕರಿತೀವಿ. ಸೊ ಫಂಕ್ಷನಲ್ ಗ್ರೂಪನ್ನು ನೋಡ್ಕೊಳ್ಳಿ. ಬೆಂಜಿನ್ ಅಣುಸೂತ್ರ ಗೊತ್ತಿರಲಿ. ಸೊ ಇಲ್ಲೂ ಸಹ 6 ಕಾರ್ಬನ್ ಆಟಮ್ ಇರ್ತದೆ, ಆದರೆ ಇಲ್ಲಿ ಪ್ರತಿ ಕಾರ್ಬನ್ ಆಟಮ್ ನಡುವಿನ ಒಂದು ಡಬಲ್ ಒಂದು ಸಿಂಗಲ್ ಬಾಂಡ್ ಈ ರೀತಿ ಇರ್ತದೆ. ಹಾಗಾಗಿ ಇದರ ಅಣುಸೂತ್ರ ಮತ್ತೆ ರಚನಾ ಸೂತ್ರ ಎರಡನ್ನೂ ನೋಡ್ಕೊಳ್ಳಿ. Next toluene. So ಟಾಲಿಂದ ಅಣುಸೂತ್ರ C7H8 ಆಗುತ್ತೆ, ಅಥವಾ C6H5CH3. So ಈ ರೀತಿ ಬರೆದ್ರು ಅದನ್ನ ಟಾಲಿನ್ ಅಂತ ಹೇಳಿ ನಾವು ಕರಿತೀವಿ. ಹಾಗಾಗಿ ಇದನ್ನ ನೀವು ಅಭ್ಯಾಸ ಮಾಡ್ಕೊಳ್ಳಿ ಈ ಒಂದು ಚಿತ್ರ. ನೆಕ್ಸ್ಟ್ ನ್ಯಾಪ್ತಲಿನ್. ಸೊ ಇದನ್ನು ಸಹ ನೋಡ್ಕೊಳ್ಳಿ. ನೆಕ್ಸ್ಟ್ ಎಸ್ಟರೀಕರಣ ಎಂದ್ರೇನು? ಸೊ ಕೇಳ್ತಾರೆ, ಎಥನಾಯಿಕ್ ಆಮ್ಲ ಮತ್ತೆ ಎಥನಾಲ್ ಎರಡೂ ಸೇರಿ ಏನಾಗುತ್ತೆ, ಎಸ್ಟರ್ ಆಗಿ ಫಾರ್ಮ್ ಆಗುತ್ತೆ. ಸೊ ಈ ಸಂಪೂರ್ಣವಾದಂತಹ ಎಸ್ಟರಿಫಿಕೇಶನ್ ಆಲ್ರೆಡಿ ಹೇಳಿದ್ದೀನಿ. ಸೊ ಅದನ್ನು ನೋಡಿಕೊಂಡು ಎಥನಾಯಿಕ್ ಆಮ್ಲ ಮತ್ತು ಪ್ರತ್ಯಾಮ್ಲದೊಂದಿಗೆ ಯಾವ ರೀತಿ ವರ್ತನೆ ಮಾಡುತ್ತೆ ಅದಿಷ್ಟನ್ನು ನೀವು ಕಾನ್ಸಂಟ್ರೇಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಚುಕ್ಕಿ ವಿನ್ಯಾಸಗಳನ್ನು ನೋಡ್ಕೊಳ್ಳಿ ಮಕ್ಕಳ. ಹೈಡ್ರೋಜನ್ ಅಣುವಿನ ಚುಕ್ಕಿ ವಿನ್ಯಾಸ, ಹೈಡ್ರೋಜನ್ ಹೈಡ್ರೋಜನ್ ನಡುವೆ ಸಿಂಗಲ್ ಬಾಂಡ್ ಫಾರ್ಮ್ ಆಗುವಂಥದ್ದು, ಡಬಲ್ ಬಾಂಡ್. ನೆಕ್ಸ್ಟ್ ಆಕ್ಸಿಜನ್ ಅಣುವಿನ ಜೊತೆ ನೈಟ್ರೋಜನ್ ಅಣುವಿನ ಜೊತೆ ಟ್ರಿಪಲ್ ಬಾಂಡ್ ಆಗುವಂತಹದ್ದು. ನೆಕ್ಸ್ಟ್ ಮೀಥೇನ್ನ ಚುಕ್ಕಿ ಚಿತ್ರ. ಸೊ ಇದಿಷ್ಟನ್ನು ನೀವು ನೋಡ್ಕೊಳ್ಳಿ, ನೀರಿಂದು ಗೊತ್ತಿರುತ್ತೆ. ನೆಕ್ಸ್ಟ್ ನಿಮಗೆ ಗೊತ್ತಿದೆ ಮಕ್ಕಳ, alcohol, aldehyde, ketone, carboxylic acid. So ಅದರ ಸೂತ್ರಗಳು ಇದು. ನೆಕ್ಸ್ಟ್ ಅಂತ್ಯಪದ ಹೀಗಿರಬೇಕು. ಸೊ ಹಾಗಾಗಿ ಪ್ರೊಪೆನೋಲ್, ಪ್ರೊಪೆನಾಲ್, ಪ್ರೊಪೆನಾನ್, ಪ್ರೊಪನೋಯಿಕ್ ಆಮ್ಲ. ಸೊ ಇದಿಷ್ಟನ್ನು ಕಾನ್ಸಂಟ್ರೇಟ್ ಮಾಡಿ ನೋಡ್ಕೊಳ್ಳಿ. Next very important, ಆಲ್ಕೇನ್, ಆಲ್ಕೀನ್, ಆಲ್ಕೈನ್. ಯಾಕೆಂದ್ರೆ ಅದ್ರ ಮೇಲೆ ಒಂದು ನಿಮಗೆ ಕೇಳೇ ಕೇಳ್ತಾರೆ ಮಕ್ಕಳ. ಹಾಗಾಗಿ ನಿಮಗೆ ಅಂತ್ಯ ಪದ ಮತ್ತೆ ಮೊದಲ ಪದ ಎರಡೂ ಗೊತ್ತಿರಬೇಕು. ಮೀತ್ ಅಂತ ಹೇಳಿದ್ರೆ ಅಲ್ಲಿ ಒಂದು ಕಾರ್ಬನ್ ಆಟಮ್ಸ್ ಇರ್ತದೆ, ಹಾಗಾಗಿ ಏನಾಗುತ್ತೆ? ಮೀಥೇನ್ ಆಗುತ್ತೆ. ಆಲ್ಕೇನಿಗೆ ಬಂದ್ರೆ ಮೀಥೇನ್. ಮೀಥೇನ್ ಬರೋದು ಆಲ್ಕೇನಿಗೆ ಮಾತ್ರ, ಆಲ್ಕೇನಿಗೂ ಇಲ್ಲ ಆಲ್ಕೀನಿಗೂ ಸಹ ಬರೋದಿಲ್ಲ. ನೆಕ್ಸ್ಟ್ ಈತ್ ಅಂದ್ರೆ 2. ಸೊ ಹಾಗಾಗಿ ಅದರ ಅಣುಸೂತ್ರ C2H6. So ನೀವು ಸಾಮಾನ್ಯ ಅಣುಸೂತ್ರ ಕಲ್ತ್ಕೊಂಡಿದ್ರೆ ಮೀತ್ ಅಂದ್ರೆ 2, ಪ್ರೋಪ್ ಅಂದ್ರೆ 3. ಸೊ ಅದನ್ನ ನಂಬರ್ನ ಹಾಕಿದ್ರೆ ನಿಮಗೆ ಅಣುಸೂತ್ರ ಗೊತ್ತಾಗುತ್ತೆ. ನೆಕ್ಸ್ಟ್ ಅದೇ ರೀತಿ ಆಲ್ಕೀನ್ಗೆ ಬಂದ್ರೆ ಈಥೀನ್, ಇಲ್ಲಿಗೆ ಬಂದ್ರೆ ಈಥೈನ್. ಸೊ ಹಾಗಾಗಿ ಅಂತ್ಯ ಪದ ನೋಡ್ಕೊಳ್ಳಿ, ಇಲ್ಲಿ ಈಥೇನ್, ಈಥೀನ್, ಈಥೈನ್. ಅದೇ ರೀತಿ ಪ್ರೋಪೇನ್, ಪ್ರೋಪೀನ್, ಪ್ರೊಪೈನ್. ಸೊ ಇದಿಷ್ಟನ್ನ ನೋಡ್ಕೊಳ್ಳಿ ಮಕ್ಕಳ. ಆ್ಯಂಡ್ ಅಣುಸೂತ್ರ ಆಲ್ಕೇನ್, ಆಲ್ಕೀನ್, ಆಲ್ಕೈನ್. ಸೊ ಇವೆಲ್ಲ ಅಣುಸೂತ್ರಗಳು ಮತ್ತು ರಚನಾ ಸೂತ್ರಗಳನ್ನು ಅಭ್ಯಾಸ ಮಾಡ್ಕೊಳ್ಳಿ. ಎಕ್ಸಾಮಲ್ಲಿ ಕೇಳುವ ಸಾಧ್ಯತೆಗಳಿರ್ತವೆ ಮಕ್ಕಳು, 2 ಅಥವಾ 3 ಅಂಕಗಳಿಗಾದರೂ ಕೇಳ್ಬೋದು. ಹಾಗಾಗಿ ಎಲ್ಲ ಅಣುಸೂತ್ರಗಳನ್ನು ಈ ಪಾಠದಲ್ಲಿ ಅಣುಸೂತ್ರಗಳನ್ನು, ಚುಕ್ಕಿ ವಿನ್ಯಾಸವನ್ನು, ಮತ್ತು ಎಸ್ಟರಿಫಿಕೇಶನ್ ಅಂದ್ರೇನು, ಸಾಬೂನೀಕರಣ ಅಂದರೆ ಏನು, ಮತ್ತು ಹೈಡ್ರೋಜನೀಕರಣವನ್ನು ಮಾಡಬೇಕಾದ್ರೆ ನಾವು ಒಂದು ಕ್ರಿಯಾವರ್ಧಕ ನಿಕ್ಕಲ್ ಅಥವಾ ಪೆಲೇಡಿಯಮನ್ನು ಹಾಕ್ತೀವಿ, ಅದನ್ನು ನೋಡ್ಕೊಳ್ಳಿ. ಸೊ ಎಲ್ಲವನ್ನ ಕಂಪ್ಲೀಟಾಗಿ ಸಹವೇಲೆನ್ಸಿ ಬಂಧ ಅಂದ್ರೇನು, ಆದೇಶನ ಕ್ರಿಯೆ, ಸಂಕಲನ ಕ್ರಿಯೆ, ಇದಿಷ್ಟು ಕಾನ್ಸೆಪ್ಟ್ ನಾನೀಗೇನು ಹೇಳಿದ್ದೀನಲ್ಲ ಈ ವಿಡಿಯೋದಲ್ಲಿ, ಇದಿಷ್ಟನ್ನು ನೋಡ್ಕೊಳ್ಳಿ ಮಕ್ಕಳ. 100% 7 ಅಂಕಗಳನ್ನು ಈ ಪಾಠದಿಂದ ನೀವು ಈಸಿಯಾಗಿ ಗಳಿಸ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿಗೆ ನಿಮ್ಮ ಸಂಪೂರ್ಣವಾಗಿ ರಸಾಯನ ವಿಜ್ಞಾನದ 4 ಪಾಠಗಳನ್ನು ನಾನು ಪಾಸಿಂಗ್ ನಿಮ್ಮ ಸ್ಕೋರಿಂಗ್ ಪ್ಯಾಕೇಜಿಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೆಕ್ಸ್ಟ್ ನಾನು ತದನಂತರ ಜೀವವಿಜ್ಞಾನದಲ್ಲಿ ಬರುವಂತಹ ಪ್ರಶ್ನೆಗಳು ಅಥವಾ ನಾನು ಫಸ್ಟ್ ಭೌತ ವಿಜ್ಞಾನದಲ್ಲಿ ಬರುವಂತಹ ಎಲ್ಲ ಪಾಠಗಳನ್ನು ಕಂಪ್ಲೀಟ್ ಮಾಡಿ ಆನಂತರ ನಾನು ಜೀವವಿಜ್ಞಾನಕ್ಕೆ ಹೋಗ್ತೀನಿ. ಸೊ ಈ ವಿಡಿಯೋ ನೋಡಿ ನಿಮ್ಮ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.